ಮೈಸೂರಲ್ಲಿ ಇದೀನಿ ಮೈಸೂರು ಪ್ಯಾಲೇಸ್ ನೋಡಕ್ಕಲ್ಲ ಮೈಸೂರಲ್ಲಿ ಇದ್ದೀನಿ ಮೈಸೂರು ಪಾಕ್ ತಿನ್ನಕಲ್ಲ ಮತ್ತ್ ಯಾಕಮ್ಮ ಇದ್ಯಾ ಅಂತಿದ್ಯಾ ಎಸ್ ಏಪ್ರಿಲ್ ನಲ್ಲಿ ತೊಂಬತ್ತೊಂದ್ ಕೆ ಜಿ ಇದ್ರು ಸೆಪ್ಟೆಂಬರ್ ಈಗ ಅರವತ್ ಮೂರ್ ಕೆಜಿ ಅಂದ್ರೆ ಐದು ತಿಂಗಳಲ್ಲಿ ಇಪ್ಪತ್ತೆಂಟು ಕೆ ಜಿ ಸಣ್ಣ ಆಗಿರೋ ಲಲಿತಾ ಅವರು ಮೈಸೂರಿನ ಕುವೆಂಪು ನಗರ ಇವರದು ಕಾಲೇಜ್ ನಲ್ಲಿ ಕೆಲಸ ಮಾಡ್ತಾರೆ ಅವಾಗ ಸಿಕ್ಕಾಪಟ್ಟೆ ಏನೇನೋ ಪ್ರಾಬ್ಲಮ್ಸ್ ಇತ್ತು ಅಂತ ಇವಾಗ ಜಿಂಕೆ ಮರಿತಾರ ಓಡ್ದಾರಂತೆ ಏನವ್ರ ಸ್ಟೋರಿ ಅವ್ರನ್ನೇ ಕೇಳೋಣ ಮೈಸೂರಲ್ಲಿ ಇದೀನಿ ಪ್ಯಾಲೇಸ್ ಬಿಹೈಂಡ್ ಅಲ್ಲಿ ಇದೆ ಅದನ್ನ ಆಮೇಲೆ ನೋಡೋಣ ಮೊದಲು ಲಲಿತಾ ಅವ್ರನ್ನ ಮಾತಾಡ್ಸೋಣ ಈಗ ಜೀನೀಸ್ಲಿಮ್ ಯೂಸ್ ಮಾಡೋಕ್ ಮುಂಚೆ ಸಣ್ಣ ಆಗ್ಬೇಕು ಅಂತ ಹೇಳಿ ಏನಾದ್ರು ಯೂಸ್ ಮಾಡಿದ್ರಾ ಯೂಸ್ ಮಾಡಿದ್ದೆ ಮೇಡಮ್ ಆಗ್ಲಿಲ್ಲ ಅದ್ರಲ್ಲಿ ಸಣ್ಣ ಆಗ್ಲಿಲ್ಲ ಸೊ ಜೀನೀಸ್ ಲಿಮ್ ಯೂಸ್ ಮಾಡದ್ಮೇಲೆ ಯೂಸ್ ಮಾಡೋಕ್ ಮುಂಚೆ ಹೇಳಿ ನನ್ ಕತೆ ನೋಡ್ತಾ ಇದ್ದೇನೆ ಮೇಡಮ್ ಇನ್ಸ್ಟಾಗ್ರಾಮ್ ಅಲ್ಲಿ ಆಗ ನಾನು ಟ್ರೈ ಮಾಡಬಾರ್ದು ನಾನು ಸಣ್ಣ ಆಗ್ಬಾರ್ದು ಅಂತ ಅನ್ನಿಸ್ತು ಆಗ ಆಯ್ಕೆ ಮಾಡಿ ಅದರಲ್ಲಿ ಮಾತಾಡ್ತಿದ್ರಲ್ಲ ಬಟ್ ಅವ್ರನ್ನ ನೋಡ್ಬಿಟ್ಟು ನಾನು ಇಮಿಡಿಯೇಟ್ ಆಗಿ ಕಾಲ್ ಮಾಡಿದೆ ಎನರ್ಜಿ ಲೆವೆಲ್ ಅಯ್ಯೋ ಮೇಡಮ್ ಸಕ್ಕದ ಇದನ್ ಹೇಳೋಕೆ ಆಗಲ್ಲ ನಾ ಸ್ಕೂಲಲ್ಲಿ ಕೆಲಸನೇ ಮಾಡ್ತಿಲ್ಲ ಆಕ್ಚುಲಿ ಈಗಂತೂ ಜಿಂಕೆ ಮರಿ ಓಡದೆ ಅದೇ ಇಲ್ಲ ಅದೇ ಅಂತಾರೆ ಏನ್ ಇಷ್ಟಿಂಗ್ ಹಿಂಗಾಗ್ಬಿಟ್ಟಿದೀರಾ ನನ್ ಬಟ್ ಯಾರು ಕಂಡು ಹಿಡಿತಾ ಇಲ್ಲ ಮೇಡಮ್ ಈಗಂತೂ ನನ್ನ ಹೇಳ್ತಾರೆ ಜಿಂಕೆ ಮರಿ ಓಡ್ತಾ ಮೇಡಮ್ ಅಷ್ಟು ಕೆಲಸ ಮಾಡ್ತೀನಿ ಒಂದು ನಿಮಿಷ ಕುದ್ಕೊದಂಗೆ ಕೆಲಸ ಮಾಡ್ತೀನಿ ಎಲ್ಲ ನೋಡಿ ಖುಷಿ ಪಡ್ತಾರೆ ಆಕ್ಚುಲಿ ಈಗ ಅಲ್ಲೂ ನಾನು ಬೇರೆಯವರಿಗೆ ಕೊಡ್ಸಿದೀನಿ ನಮ್ ಕಾಲೇಜಲ್ಲಿ ನಿಮ್ ಫ್ರೆಂಡ್ಸ್ ತಗೋತೀನಿ ಅಂತ ಎಲ್ಲ ಅಂದ್ರು ಬಟ್ ಈಗ ನಾನು ನೋಡಿ ನೋಡಿ ಎಲ್ಲ ಒಬ್ಬರಾಗಿ ಆರ್ಡರ್ ಮಾಡಿ ಕೊಡಿಸ್ತಾ ಇದೀನಿ ಇದ್ದಾರೆ ಎಲ್ಲ ತಗೋತಾ ಇದಾರೆ ಸೊ ನೀವ್ ಅವಾಗ ಏನೇನೋ ಮಾಡಿದ್ರಿ ಸಣ್ಣ ಜೀನೀಸ್ ಯೂಸ್ ಮಾಡಕ್ ಶುರು ಮಾಡಿದ್ರಿ ಸುಮಾರ್ ಜನ ನಮ್ ಗೆ ಡೌಟ್ ಇರುತ್ತೆ ಅಯ್ಯೋ ನೀವೇ ಬೇಡ ಅಂತ ಹೇಳಿದ್ರು ಅಂತ ಭಯ ಇತ್ತ ಖುಷಿಯಿಂದನೇ ತಗೊಂಡಿದ್ದು ನಾನು ಹಾಗೆ ಕಾನ್ಫಿಡೆಂಟ್ ಇತ್ತು ಹೋಟೆಲ್ ಹಾಗೆ ಆಗ್ತೀನಿ ಅಂತ ನಂಗೆ ಗೊತ್ತಿತ್ತು ಜೊತೆ ಏನೇನ್ ಜೀವಿಸಲಿಮ್ ಬೆಳಗ್ಗೆ ಮಾರ್ನಿಂಗ್ ತಗೋತೀನಿ ಮತ್ತೆ ನೈಟ್ ತಗೋತಿದ್ದೆ ಮಧ್ಯಾಹ್ನ ಮಾತ್ರ ಬರೀ ಮುದ್ದೆ ಮಾತ್ರ ಮೂರ್ ತಿಂಗಳ್ ಕಟ್ಟ ಮುದ್ದೆ ಚಪಾತಿ ಆತರ ತಿನ್ಕೊಂಬೆ ಬಟ್ ರೈಸ್ ತಗೊಂಡಿಲ್ಲ ಮತ್ತೆ ಟೀ ಕಾಫಿ ಸೈಡ್ ಐಟಮ್ಸ್ ಏನು ತಗೊಂಡಿಲ್ಲ ಶುಗರ್ ಅಂತ ಬಿಟ್ ನಾನು ಇನ್ನೂ ಆಕ್ಚುಲಿ ತಗೊಂಡೇ ಇಲ್ಲ ವೆರಿ ಗುಡ್ ಹೊಸದಾಗಿ ಜೀನಿಸ್ಲಿಮ್ ತಗೋಬೇಕಪ್ಪ ಅಂತ ಹೇಳಿ ತುಂಬಾ ಜನಕ್ಕೆ ಭಯ ಇರುತ್ತೆ ಸೈಡ್ ಎಫೆಕ್ಟ್ ಜೀನಿ ತಗೊಳದೇನು ಸೈಡ್ ಎಫೆಕ್ಟ್ ಏನು ಇಲ್ಲ ಯಾರು ಯೂಸ್ ಮಾಡಬಹುದು ತುಂಬಾ ಚೆನ್ನಾಗಿದೆ ನಂಗಂತೂ ಕುಡಿತಾ ಇದ್ರೆ ಇನ್ನು ಕುಡಿಯೋ ನಾನು ಇರುತ್ತೆ ಅಷ್ಟು ತುಂಬಾ ಚೆನ್ನಾಗಿದೆ ಸೊ ತೊಂಬತ್ತೊಂದ್ ಕೆಜಿ ಇದ್ದಾಗ ಹೇಗಿತ್ತು ನಿಮ್ ಬಾಡಿ ಸಪೋರ್ಟ್ ಹೆಂಗ್ ಮಾಡ್ತಿತ್ತು ನಮ್ ಸ್ವಲ್ಪ ವೇಟ್ ಜಾಸ್ತಿ ಇತ್ತಲ್ಲ ಹಾಗಾಗಿ ಮಂಡಿ ನೋವು ತುಂಬಾ ಬರ್ತಿತ್ತು ಬಟ್ ಓಡಾಡಕ್ ಆಯ್ತಿಲ್ಲ ಕೆಲ್ಸ ಬಿಟ್ಟಲ್ಲಿ ಏನಾದ್ರು ಹೊಟ್ಟೆ ತಿಂದಷ್ಟ್ ಮಲ್ಕ ಬಿಡಂಗ ಆಗ್ತಾ ಇತ್ತು ಈಗಂತೂ ಮಲ್ಕೊಳ್ಳ ಮನ್ಸಿ ಬರಲ್ಲ ಅಷ್ಟು ಓಡಾಡ್ತೀನಿ ಆಟೋದಲ್ಲಿ ಹೋಗ್ತಾ ಇದೆ ಬಟ್ ಎಲ್ಲೋದ್ರು ನಾನು ಆಟೋದಲ್ಲೇ ಹೋಗ್ತಾ ಇದ್ದೆ ಆಟೋದಲ್ಲೇ ಬರ್ತಿದ್ದೆ ಈಗಂತೂ ಆಟೋ ಟೆಚ್ಚೇ ಇಲ್ಲ ಓಡದ್ ರನ್ನಿಂಗ್ ಮಾಡೋಣ ಅನ್ನಷ್ಟು ನಂಗ ಇದಾಗ್ಬಿಟ್ಟಿದೆ ಎನರ್ಜಿ ಯಾರು ಯಾರ ಕರ್ಕೊಂಡ್ ಹೋಗಿದ್ರು ಫ್ರೆಂಡ್ಸ್ ನಮ್ಮ ಯಾರೇ ಆಗ್ಲಿ ಆಟೋದಲ್ಲಿ ಹೋಗ್ಬೇಕು ಅಂತ ನಿಲ್ಸಿ ಆಟೋನ ಅನ್ಬಿಡದೆ ಈಗಂತೂ ಆಟೋ ಟೆಚ್ಚೇ ಇಲ್ಲ ನಾನೇ ಬೇಕಾದ್ರೆ ಓಡಷ್ಟು ನಂಗೆ ಬೈದ್ ಬಂಟೆ ನಮ್ ಗ್ರೌಂಡ್ ಅಲ್ಲಂತೂ ಹತ್ತು ರೌಂಡ್ ಹೊಡಿತಾ ಇರ್ತೀನಿ ಎಲ್ಲಂತೂ ಎಲ್ಲ ಏನು ಅದನ್ನೇ ಖುಷಿ ಪಡ್ತಾ ಇರ್ತಾರೆ ನನ್ನ ನೋಡಿ ಸೊ ಪೀರಿಯಡ್ಸ್ ಅವಾಗ ಇರ್ರೆಗ್ಯುಲರ್ ಅಂದ್ರೆ ತ್ರೀ ಮಂತ್ ಒಂದ್ಸಲ ಆಗ್ತಾ ಇದೆ ಇವಾಗ ಈಗ ಒಂದು ಮಂತ್ ಮುಂಚೆ ಆಗ್ತಾ ಇದೆ ಟ್ವೆಂಟಿ ಏಟ್ ಡೇಸ್ ಟ್ವೆಂಟಿ ಎಸ್ ಸೊ ನೋಡಿದ್ರಲ್ಲ ಹೆಲ್ತ್ ಇಪ್ಪತ್ತೆಂಟು ಕೆಜಿ ಅಂತ ಹೇಳಿದ್ರೆ ವಾ ಖಂಡಿತವಾಗ್ಲು ಹೌದು ಹಾಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇತ್ತು ಅವ್ರಿಗೆ ಮಂಡಿ ನೋವಿತ್ತು ಎನರ್ಜಿ ಲೆವೆಲ್ ಇರ್ಲಿಲ್ಲ ಆಟೋದಲ್ಲಿ ಇದ್ರು ಇವತ್ತು ಓಡ್ತಾ ಇದ್ದಾರೆ ಸ್ಕೂಲ್ ಅಲ್ಲಿ ಜಿಂಕೆ ಮರಿ ಅಂತ ಹೆಸರು ತಗೊಂಡಿದ್ದಾರೆ ವೆರಿ ನೈಸ್ ನೀವು ಅಷ್ಟೇ ಸ್ಲಿಮ್ ಅನ್ನೋದು ಹೆಲ್ತ್ ಹೆಲ್ದಿ ಮಿಲ್ಲೆಟ್ಸ್ ಪೌಡರು ಯಾವುದೇ ರೀತಿಯ ಪ್ರಿಸರ್ವೇಟಿವ್ಸ್ ಆಗಲಿ ಕೆಮಿಕಲ್ಸ್ ಆಗಲಿ ಇದರಲ್ಲಿ ಇರೋದಿಲ್ಲ ಮನೆಯಲ್ಲೇ ಮಾಡ್ಕೊಂಡು ತಿನ್ನಬಹುದಾದಂತಹ ಆರೋಗ್ಯಕರವಾದಂತಹ ಮಿಲ್ಲೆಟ್ಸ್ ಪೌಡರು ಸೊ ಸಣ್ಣ ಹೆಂಗ್ ಆಗ್ತೀವಿ ಅಂತ ಹೇಳಿದ್ರೆ ಅದರಲ್ಲಿ ಇರೋಂತಹ ಐಟಮ್ಸು ನಮ್ ಆರ್ಗನ್ಸ್ ಬೇಕಾಗಿರುವಂತಹ ನ್ಯೂಟ್ರಿಯನ್ಸ್ ಅಂದ್ರೆ ವೈಟಮಿನ್ ಡಿ ಅಂತೀವಿ ಸಿ ವೈಟಮಿನ್ ಸಿ ಕ್ಯಾಲ್ಶಿಯಮು ಒಮೇಗಾ ಥ್ರೀ ಇವೆಲ್ಲ ನಮ್ ದೇಹದಲ್ಲಿ ಪ್ರೊಡ್ಯೂಸ್ ಆಗ್ತಿರೋದ್ರನ್ನ ಮಿಲೆಟ್ಸ್ ಪೌಡರ್ ಅಂತ ಪ್ರೊಡ್ಯೂಸ್ ಐ ಮೀನ್ ಸಪ್ಲೈ ಮಾಡ್ತೀವಿ ಸೊ ಸಣ್ಣ ಆಗೋದು ಬೇಸಿಕ್ ಸ್ವಲ್ಪ ಡಯಾಟ್ ಮಾಡಿ ಸ್ವೀಟ್ಸ್ ಮತ್ತೆ ಕಾರ್ಬ್ಸ್ ಅಂದ್ರೆ ರೈಸು ಮೈದಾ ಈ ತರದನ್ನ ಬಿಟ್ಟು ಸ್ಲಿಮ್ ಯೂಸ್ ಮಾಡೋದ್ರಿಂದ ಸಣ್ಣ ಆಗೋದು ಅಷ್ಟೇ ಅಲ್ಲ ಕಂಪ್ಲೀಟ್ ಆಗಿ ಹೆಲ್ದಿ ಆಗ್ತೀರಾ ಸ್ಕಿನ್ ಟೆಕ್ಸ್ಚರ್ ಗಳು ಅಂದ್ರೆ ಸ್ಕಿನ್ ನೋಡೋಕೆ ತುಂಬಾ ಚೆನ್ನಾಗಿ ಗ್ಲೋ ಬರೋಕೆ ಶುರು ಆಗುತ್ತೆ ಥೈರಾಯ್ಡ್ ಇರ್ಬೋದು ಬಿ ಪಿ ಇರ್ಬೋದು ಶುಗರ್ ಈ ತರ ಇನ್ನೂ ಎಷ್ಟೋ ಕಾಯಿಲೆಗಳನ್ನ ರಿವರ್ಸ್ ಮಾಡೋಕೆ ಅಂದ್ರೆ ವಾಸಿ ಮಾಡಿಕೊಂಡು ನಾರ್ಮಲ್ ಲೈಫ್ ಲೀಡ್ ಮಾಡೋದಕ್ಕೆ ಜೀನಿ ಸ್ಲಿಮ್ ಅತ್ಯುತ್ತಮವಾದಂತಹ ಆಹಾರ ಸೊ ನೋಡಿದ್ರಲ್ಲ ಇದು ಮೈಸೂರಿನ ಕುವೆಂಪು ನಗರದ ಲಲಿತಾ ಅವರ ಕತೆ ತೊಂಬತ್ತೊಂದರಿಂದ ಅರವತ್ಮೂರು ಕೆಜಿ ಟೋಟಲ್ ಇಪ್ಪತ್ತೆಂಟು ಕೆಜಿ ಹಾಗೆ ಪೀರಿಯಡ್ಸ್ ಅನ್ನ ರೆಗ್ಯುಲರ್ ಮಾಡ್ಕೊಂಡ್ರು ಮಂಡಿನವನ್ನ ನಾರ್ಮಲ್ ಮಾಡ್ಕೊಂಡ್ರು ಜೀನೀಸ್ಲಿನ್ ಯೂಸ್ ಮಾಡಿ ನೀವು ಹೆಲ್ದಿ ಆಗ್ಬೇಕಾ ಸಣ್ಣ ಆಗ್ಬೇಕಾ ಹೆಲ್ದಿ ವೇನಲ್ಲಿ ಸಣ್ಣ ಆಗ್ಬೇಕಾ ನಿಮ್ಗೆ ಏನಾದ್ರು ಕಾಯಿಲೆಗಳಿದ್ರೆ ಅದನ್ನ ನಾರ್ಮಲ್ ಮಾಡ್ಕೋಬೇಕಾ ಹಾಗಿದ್ರೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ಜೀನಿಸ್ಲಿನ್ ಯೂಸ್ ಮಾಡಿ ಹೆಲ್ದಿ ಆಗಿ ಇಂಟರ್ವ್ಯೂ ಸ್ಪೆಷಲ್ ಆಗಿ ನಾನೇ ಬರ್ತೀನಿ ಥೈರಾಯ್ಡ್ ಇದೆಯಾ ದಪ್ಪ ಆಗ್ತಾ ಇದ್ದೀರಾ ಥೈರಾಯ್ಡ್ ನ ಹೇಗ್ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡ್ ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ ಹಾಗಿದ್ರೆ ಇದಕ್ಕೆ ಸೊಲ್ಯೂಷನ್ ಜೀನಿ ಸ್ಲಿಮ್ ಥೈರಾಯ್ಡ್ ಮೆಡಿಸಿನ್ಸ್ ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ ನ ಬ್ಯಾಲೆನ್ಸ್ ಮಾಡಬಹುದು ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಿಕ್ಕೂ ಸಹಿತ ನಮ್ ಸ್ಲಿಮ್ ಹೆಲ್ಪ್ ಆಗುತ್ತೆ ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನೀಸ್ ನಿಮ್ನಲ್ಲಿರುವಂತಹ ನ್ಯೂಟ್ರಿಯಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್ ಸೊ ಜೀನೀಸ್ ನಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ ಯಾಕಂದರೆ ಆರೋಗ್ಯವೇ ಭಾಗ್ಯ